ಸ್ನೇಹಿತರೆ, ಒಂದು ಬಾವಿ ಒಳಗಡೆಯಿಂದ ವಿಚಿತ್ರವಾದ ಶಬ್ದ ಬರ್ತಾ ಇದೆ ಅಂತ ಬಾವಿ ಒಳಗೆ ಧುಮುಕಿದ ಬಾಲಕನಿಗೆ ಕಂಡು ಬಂದ ದೃಶ್ಯ ಎಂಥದ್ದು ಗೊತ್ತಾ? ಈ ಒಂದು ಘಟನೆಯಿಂದ ಇಡೀ ಪ್ರಪಂಚವೇ ಈ ಬಾವಿ ಕಡೆ ಮುಖ ಮಾಡಿ ನೋಡ್ತಾ ಇದೆ ಮತ್ತು ಪ್ರಪಂಚದ ಅತಿ ದೊಡ್ಡ ಪ್ರವಾಸಿ ತಾಣವಾಗಿ ಇದು ಈಗ ಬದಲಾಗಿದೆ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಸ್ನೇಹಿತರೆ, ಈ ಘಟನೆ ನಡೆದಿರೋದು ನಮ್ಮ ಭಾರತ ದೇಶದಲ್ಲಿ ಅಲ್ಲ. ಒಂದು ಕಾಲದಲ್ಲಿ ಆ ದೇಶ ಕೂಡ ಭಾರತ ದೇಶವಾಗಿತ್ತು ಮತ್ತು ಹಿಂದೂ ರಾಜರೇ ಆಳ್ವಿಕೆ ಮಾಡ್ತಾ ಇದ್ರು. ಸ್ನೇಹಿತರೆ, ಇವತ್ತಿನವರೆಗೂ ಆ ದೇಶದಲ್ಲಿ ಆರಾಧನೆ ಮಾಡುವ ದೇವರು ಹಿಂದೂ ದೇವರುಗಳೇ. ಈ ಬಾವಿ ಒಳಗಿನ ವಿಚಿತ್ರ ಮತ್ತು ನಿಬ್ಬೆರಗು ಮಾಡುವ ಘಟನೆ ನಡೆದಿರೋದು ಭಾರತ ದೇಶದಿಂದ ಎಂಟು ಸಾವಿರ ಕಿಲೋಮೀಟರ್ ದೂರದಲ್ಲಿರುವ ಇಂಡೋನೇಷ್ಯಾದ ಬಾಲಿಯಲ್ಲಿ. ಇಂಡೋನೇಷ್ಯಾದ ಬಾಲಿ ದ್ವೀಪದಲ್ಲಿ ಎಲ್ಲಿ ನೋಡಿದ್ರೂ ಗಣಪತಿ, ಶಿವಲಿಂಗ, ಶ್ರೀಕೃಷ್ಣ ಪರಮಾತ್ಮ, ವಿಷ್ಣು ದೇವರು ಕಂಡು ಬರ್ತಾರೆ. ಇಂಡೋನೇಷ್ಯಾದ ಸಂಪೂರ್ಣ ದೇಶ ಮತ್ತು ಬಾಲಿ ದ್ವೀಪದಲ್ಲಿ ಎರಡು ಪ್ರಮುಖ ದೇವರನ್ನು ಆರಾಧನೆ ಮಾಡ್ತಾರೆ, ಗಣಪತಿ ದೇವರು ಮತ್ತು ವಿಷ್ಣು ಪರಮಾತ್ಮ. ಬಾಲಿಯಲ್ಲಿ ಇರುವ ಪ್ರತಿಯೊಂದು ಮನೆ, ಪ್ರತಿಯೊಂದು ಹೋಟೆಲ್, ಪ್ರತಿಯೊಂದು ಕಟ್ಟಡಗಳ ಮೇಲೆ ಗಣಪತಿ ದೇವರ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿರ್ತಾರೆ. ಗಣಪತಿ ದೇವರ ಪ್ರತಿಷ್ಠಾಪನೆ ಇಲ್ಲದೆ ಮನೆಯನ್ನು ಕಟ್ಟೋದಿಲ್ಲ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ವಾ, ಈ ಹುಡುಗನ ಹೆಸರು ಕಿಸ್ನಾ. ಮೂಲತಃ ಇಂಡೋನೇಷ್ಯಾದ ಜಕಾರ್ತಾ ನಗರದವನು. ವಯಸ್ಸು ಇಪ್ಪತ್ತೈದು. ಸ್ನೇಹಿತರೆ, ಇಂಡೋನೇಷ್ಯಾದಲ್ಲಿ ಹತ್ತರಲ್ಲಿ ಐದು ಮಂದಿ ಹಿಂದೂ ಹೆಸರುಗಳನ್ನೇ ಇಟ್ಕೊಂಡಿರ್ತಾರೆ. ಈ ಹುಡುಗನ ಹೆಸರು ಕೂಡ ಕಿಷ್ಣ, ಕೃಷ್ಣ ಅಲ್ಲ. ಇಂಡೋನೇಷ್ಯಾದ ಜಕಾರ್ತಾ ನಗರದಲ್ಲಿರುವ ಸಮುದ್ರ ಕಡಲ ತೀರದಲ್ಲಿ ಫಿಶ್ ಬಿಸ್ನೆಸ್ ಮಾಡ್ತಾ ಇರ್ತಾನೆ. ಎರಡು ಮೂರು ವರ್ಷ ಮೀನುಗಾರಿಕೆ ಬಿಸ್ನೆಸ್ ತುಂಬ ಚೆನ್ನಾಗಿ ನಡೆಯುತ್ತೆ. ಆದರೆ ಕಾಂಪಿಟೇಷನ್ ಹೆಚ್ಚಾಗುತ್ತೆ, ಬಿಸ್ನೆಸ್ ಕಮ್ಮಿ ಆಗುತ್ತೆ. ಲಾಭ ಇಲ್ಲದೆ ಫಿಶ್ ಬಿಸ್ನೆಸ್ ಅನ್ನು ಕ್ಲೋಸ್ ಮಾಡಬೇಕಾಗುತ್ತೆ. ನಂತರ ಕೃಷ್ಣ ಯೋಚನೆ ಮಾಡ್ತಾನೆ, ಫಿಶ್ ಬಿಸ್ನೆಸ್ ಯಾವ ಊರಿನಲ್ಲಿ ಚೆನ್ನಾಗಿ ನಡೆಯುತ್ತಿದೆ ಮತ್ತು ಕಾಂಪಿಟೇಷನ್ ಎಲ್ಲಿ ಕಮ್ಮಿ ಇದೆ ಅಂತ ಹುಡುಕುತ್ತಾ ಇರುವಾಗ ಈತನ ಕಣ್ಣಿಗೆ ಬಿದ್ದಿದ್ದು ಬಾಲಿಯ ನಾರ್ತ್ ವೆಸ್ಟ್ ಕೋಸ್ಟ್ ಸಮುದ್ರ. ನಾರ್ತ್ ವೆಸ್ಟ್ ಕೋಸ್ಟಲ್ಲಿ ಫಿಶ್ ಬಿಸ್ನೆಸ್ಗೆ ತುಂಬ ಬೇಡಿಕೆ ಇದೆ. ಆದರೆ ಫಿಶ್ ಬಿಸ್ನೆಸ್ಗೆ ಯಾರು ಕೂಡ ನಾರ್ತ್ ವೆಸ್ಟ್ ಕೋಸ್ಟ್ಗೆ ಬರ್ತಾ ಇಲ್ಲ ಅಂತ ತಿಳಿದುಕೊಂಡು ಜಕಾರ್ತಾಯಿಂದ ಬಾಲಿಗೆ ಪ್ರಯಾಣ ಬೆಳೆಸ್ತಾನೆ. ಇಂಡೋನೇಷ್ಯಾದ ಬೇರೆಲ್ಲ ಸ್ಥಳಗಳಿಗೆ ಹೋಲಿಸಿದರೆ ಬಾಲಿಯ ನಾರ್ತ್ ವೆಸ್ಟ್ ಕೋಸ್ಟಲ್ಲಿ ಟೂರಿಸಂ ಸಂಖ್ಯೆ ಸ್ವಲ್ಪ ಕಮ್ಮಿನೇ ಇದೆ. ಪ್ರವಾಸಿಗರು ಕಮ್ಮಿ ಬರ್ತಾ ಇದ್ದ ಕಾರಣ ಫಿಶ್ ಬಿಸ್ನೆಸ್ ಅನ್ನು ಇಲ್ಲಿ ಯಾರು ಮಾಡ್ತಾ ಇರಲಿಲ್ಲ, ಲಾಭ ಕಮ್ಮಿ ಬರುತ್ತೆ ಅಂತ. ಬಾಲಿಯ ವೆಸ್ಟ್ ಕೋಸ್ಟ್ಗೆ ಬಂದವನೇ ಮನೆ ಹುಡುಕಾಟ ಶುರು ಮಾಡ್ತಾನೆ. ವೆಸ್ಟ್ ಕೋಸ್ಟ್ ಸಮುದ್ರ ಕಡಲ ತೀರದಿಂದ ಐನೂರು ಮೀಟರ್ ದೂರ, ಅಂದರೆ ಅರ್ಧ ಕಿಲೋಮೀಟರ್ ದೂರದಲ್ಲಿ ಒಂದು ಪುಟ್ಟ ಮನೆ ಸಿಗುತ್ತೆ. ಅತಿ ಕಡಿಮೆ ಬೆಲೆಯಲ್ಲಿ ಈ ಮನೆಯನ್ನು ಪರ್ಚೇಸ್ ಮಾಡ್ತಾನೆ. ತುಂಬಾ ಹಳೆ ಮನೆ, ಮನೆಯ ಮುಂದೆ ಒಂದು ಬಾವಿ ಕೂಡ ಇರುತ್ತೆ.
ಬಾವಿ ಒಳಗಡೆ ಸಂಪೂರ್ಣವಾಗಿ ನೀರು ತುಂಬಿರುತ್ತೆ. ಬಾವಿಯಿಂದ ಕೇವಲ ಐನೂರು ಮೀಟರ್ ದೂರದಲ್ಲೇ ಸಮುದ್ರ ಇದ್ದ ಕಾರಣ ಬಾವಿ ಒಳಗೆ ಬರ್ತಾ ಇದ್ದದ್ದು ಉಪ್ಪು ನೀರು, ಅಂದರೆ ಸಮುದ್ರದ ನೀರು. ಮನೆ ಖರೀದಿ ಮಾಡಿದ ಮೇಲೆ ಕೃಷ್ಣನ ಕೈಯಲ್ಲಿ ಉಳಿದಿದ್ದು ಕೇವಲ ಹತ್ತು ಸಾವಿರ ರೂಪಾಯಿ. ನಂತರ ಐದು ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡಿ ಮೀನು ಹಿಡಿಯುವ ದೋಣಿಯನ್ನು ಖರೀದಿ ಮಾಡ್ತಾನೆ. ಮನೆಗೆ ಬಂದ ಸ್ವಲ್ಪ ಹೊತ್ತಿನಲ್ಲೇ ತನ್ನ ಕೆಲಸ ಆರಂಭ ಮಾಡ್ತಾನೆ. ಸಮುದ್ರಕ್ಕೆ ಹೋಗೋದು, ಮೀನು ಹಿಡ್ಕೊಂಡು ಬಂದು ಮೀನನ್ನು ಮಾರಿ ಸ್ವಲ್ಪ ಸಂಪಾದನೆಯನ್ನು ಮಾಡ್ತಾನೆ. ಸ್ನೇಹಿತರೆ, ಮೊದಲ ದಿನದ ವ್ಯಾಪಾರವನ್ನು ನೋಡಿ ಕೃಷ್ಣಗೆ ತುಂಬ ಸಂತೋಷ ಆಗುತ್ತೆ. ನಾರ್ತ್ ವೆಸ್ಟ್ ಕೋಸ್ಟ್ ಕಡಲ ತೀರದಲ್ಲಿ ಈತನಿಗೆ ಕಾಂಪಿಟೇಷನ್ನೇ ಇರೋದಿಲ್ಲ. ಕೇವಲ ಕೃಷ್ಣ ಒಬ್ಬನೇ ಮೀನು ಮಾರಾಟ ಮಾಡುತ್ತಾ ಇದ್ದದ್ದು. ರಾತ್ರಿ ಕೆಲಸ ಮುಗಿಸಿಕೊಂಡು ಮನೆಗೆ ಬಂದ ಕಿಶನ್ಗೆ ಬಾವಿ ಒಳಗಡೆಯಿಂದ ಏನೋ ಒಂದು ವಿಚಿತ್ರ ಶಬ್ದ ಕೇಳಿಸ್ತಾ ಇರುತ್ತೆ. ಕೃಷ್ಣಗೆ ಹೆದರಿಕೆ ಆಗುತ್ತೆ. ಇದೇನಪ್ಪ ಇದು, ಬಾವಿಯಿಂದ ಏನೋ ವಿಚಿತ್ರ ಶಬ್ದ ಬರ್ತಾ ಇದೆ ಅಂತ ಬಾವಿ ಒಳಗಡೆ ಒಂದಿಷ್ಟು ಕಲ್ಲ ಹಾಕಿ ನೋಡ್ತಾನೆ, ಏನಾರ ಇದೇನಾ ಅಂತ. ಏನೂ ಗೊತ್ತಾಗೋದಿಲ್ಲ. ಹಾಗಾಗಿ ನೀರಿನ ಶಬ್ದ ಇರಬಹುದು ಅಂತ ಸುಮ್ಮನೆ ಮನೆ ಒಳಗೆ ಹೋಗಿ ಮಲ್ಕೊಂತಾನೆ. ಬೆಳಗ್ಗೆ ನಾಲ್ಕೂವರೆಗೆ ಕಡಲ ತೀರಕ್ಕೆ ಹೋಗ್ತಾ ಇದ್ದ. ಕೆಲಸ ಎಲ್ಲ ಮುಗಿಸಿಕೊಂಡು ಮತ್ತೆ ಮನೆಗೆ ವಾಪಸ್ ಬರುವಷ್ಟರಲ್ಲಿ ಸಂಜೆ ಏಳುವರೆ ಆಗ್ತಾ ಇತ್ತು. ಬಾವಿಯಿಂದ ಬರುತ್ತಿದ್ದ ಶಬ್ದದಿಂದ ಕೃಷ್ಣಗೆ ತಲೆ ಕೆಟ್ಟು ಹೋಗುತ್ತೆ. ಸುಸ್ತಾಗಿ ಬರುತ್ತಿದ್ದ ಕೃಷ್ಣಗೆ ಸ್ವಲ್ಪನೂ ರೆಸ್ಟ್ ಸಿಗೋದಿಲ್ಲ. ದಿನಗಳು ಕಳೆದಂತೆ ಬರ್ತಾ ಬರ್ತಾ ಕೃಷ್ಣಗೆ ಈ ಶಬ್ದ ಕಿರಿಕಿರಿ ಉಂಟು ಮಾಡುತ್ತೆ. ಸ್ನೇಹಿತರೆ, ಬಾವಿಯಲ್ಲಿ ಬರುತ್ತಿದ್ದ ಶಬ್ದ ಒಂದು ದಿನ ಸರಿ, ಎರಡು ದಿನ ಸರಿ, ಮೂರು ದಿನ ಸರಿ, ಆದರೆ ಪ್ರತಿನಿತ್ಯ ಪ್ರತಿ ನಿಮಿಷ ಬರ್ತಾನೆ ಇದ್ರೆ ಎಂಥವರಿಗಾದರೂ ತಲೆ ಕೆಟ್ಟು ಬಿಡುತ್ತೆ. ಬಾವಿ ಒಳಗಡೆ ಇದ್ದ ನೀರನ್ನು ತೆಗೆದು ಬಾವಿ ಒಳಗಡೆ ಏನಿದೆ ಅಂತ ನೋಡಲು ಮುಂದಾಗ್ತಾನೆ. ಆದರೆ ಯಾವುದೂ ಪ್ರಯೋಜನಕ್ಕೆ ಬರಲ್ಲ. ಬಾವಿ ಒಳಗಡೆ ಸಮುದ್ರದ ನೀರು ಬರುತ್ತಾ ಇದ್ದ ಕಾರಣ ಬಾವಿಯಿಂದ ಎಷ್ಟು ನೀರು ತೆಗೆದ್ರೂ ಅಷ್ಟೇ ತುಂಬುತ್ತಾ ಇತ್ತು. ಸ್ನೇಹಿತರೆ, ಕೃಷ್ಣ ಒಬ್ಬ ಅದ್ಭುತ ಈಜುಗಾರ. ಸಮುದ್ರದ ಆಳಕ್ಕೆ ಸುಲಭವಾಗಿ ಈಜುಕೊಂಡು ಹೋಗ್ತಾನೆ. ಆದ್ರೆ ಬಾವಿ ಒಳಗೆ ಯಾವತ್ತೂ ಧುಮುಕಿಲ್ಲ. ಬಾವಿ ಒಳಗೆ ಹೇಗೆ ಈಜಾಡೋದು ಅಂತ ಗೊತ್ತಿಲ್ಲ, ಬಾವಿ ಒಳಗೆ ಏನಿದೆ ಅಂತನೂ ಗೊತ್ತಿಲ್ಲ. ಹಾಗಾಗಿ ಹೆದರ್ಕೊಂಡು ಸುಮ್ಮನಾಗಿ ಬಿಡ್ತಾನೆ. ಬಾವಿ ಒಳಗೆ ಬರ್ತಾ ಇರುವ ಶಬ್ದ ಹೋಗಬಹುದು ಅಂತ ಒಂದು ತಿಂಗಳ ಮಟ್ಟಿಗೆ ಕಾಯ್ತಾನೆ. ಆದ್ರೆ ಯಾವುದು ಪ್ರಯೋಜನ ಆಗಲ್ಲ. ಶಬ್ದ ಇನ್ನೂ ಹೆಚ್ಚಾಗುತ್ತಲೇ ಇರುತ್ತೆ. ಸ್ನೇಹಿತರೆ, ಈ ಶಬ್ದ ಹೀಗೆ ಮುಂದೆ ಸಾಗಿದ್ರೆ ನನ್ನ ಆರೋಗ್ಯ ಹಾಳಾಗುತ್ತೆ ಅಂತ ಯೋಚನೆ ಮಾಡಿ ಪೊಲೀಸ್ ಅಧಿಕಾರಿಗಳ ಬಳಿ ಹೋಗಿ ಕಂಪ್ಲೇಂಟ್ ಕೊಡ್ತಾನೆ. ಬಾವಿ ಒಳಗಡೆಯಿಂದ ಏನೋ ಗಾಳಿ ರೀತಿ ಶಬ್ದ ಬರ್ತಾ ಇದೆ, ದಯವಿಟ್ಟು ಬಂದು ಪರಿಶೀಲಿಸಿ ಅಂತಾನೆ. ಸ್ನೇಹಿತರೆ, ಐದು ಬಾರಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ ಬರ್ತಾನೆ. ಆದರೆ ಯಾವುದು ಪ್ರಯೋಜನಕ್ಕೆ ಬರೋದಿಲ್ಲ. ಅಧಿಕಾರಿಗಳು ಈತನ ಕಂಪ್ಲೇಂಟನ್ನು ಪರಿಗಣಿಸಲ್ಲ. ಕೃಷ್ಣ ಬೇರೆ ಮನೆಗೆ ಹೋಗೋದಕ್ಕೆ ದುಡ್ಡಿಲ್ಲ. ಈಗ ಇರುವ ಮನೆಯನ್ನು ಮಾರಿ ಬೇರೆ ಮನೆ ಖರೀದಿ ಮಾಡೋದಕ್ಕೆ ಅಷ್ಟೊಂದು ದುಡ್ಡು ಕೂಡ ಬರೋದಿಲ್ಲ. ಹಾಗಾಗಿ ಕೃಷ್ಣ ಯೋಚನೆ ಮಾಡ್ತಾನೆ, ನನ್ನ ತೊಂದರೆಯನ್ನು ನಾನೇ ಸರಿಪಡಿಸಿಕೊಳ್ಳಬೇಕು, ಬೇರೆಯವರು ಸಹಾಯ ಮಾಡಲ್ಲ. ಅದೇನಾಗುತ್ತೋ ಆಗ್ಲಿ, ಬಾವಿ ಒಳಗೆ ಏನಿದೆ ಒಂದು ಕೈ ನೋಡೇ ಬಿಡೋಣ ಅಂತ ಬಾವಿ ಒಳಗೆ ಧುಮುಕಿ ಬಿಡ್ತಾನೆ. ಸುಮಾರು ನೂರೈವತ್ತು ಮೀಟರ್ ಈಜಾಡಿಕೊಂಡು ಬಾವಿ ಆಳಕ್ಕೆ ಹೋಗ್ತಾನೆ. ಬಾವಿ ಆಳದಲ್ಲಿ ಒಂದು ಸಮುದ್ರ ಸಿಗುತ್ತೆ.
ಬಾವಿಯ ಕೆಳಭಾಗದಲ್ಲಿ ಇದ್ದ ಸಮುದ್ರದಲ್ಲಿ ಕಂಡ ದೃಶ್ಯವನ್ನು ನೋಡಿ ಶಾಕ್ ಆಗ್ತಾನೆ. ಎಸ್, ಹೌದು ಸ್ನೇಹಿತರೆ, ಈತನಿಗೆ ಕಂಡಿದ್ದು ಸಮುದ್ರದ ಒಳಗೆ ಅಡಗಿದ್ದ ಹಿಂದೂ ದೇವಸ್ಥಾನ. ಸ್ನೇಹಿತರೆ, ನೀವು ಗೂಗಲ್ಗೆ ಹೋಗಿ mysterious under water temple in Bali ಅಂತ ಟೈಪ್ ಮಾಡಿದರೆ ನಿಮಗೆ ಎಲ್ಲ ಡೀಟೇಲ್ಸ್ ಬರುತ್ತೆ. ಅದೇ ದೇವಸ್ಥಾನದ ಬಗ್ಗೆ ಇವತ್ತು ನಾನು ವಿಡಿಯೋದಲ್ಲಿ ಹೇಳಿದ್ದು. ಸಮುದ್ರದ ಒಳಗೆ ದೊಡ್ಡದಾದ ಹಿಂದೂ ದೇವಸ್ಥಾನ, ದೊಡ್ಡ ದೊಡ್ಡದಾದ ಹಿಂದೂ ವಿಗ್ರಹಗಳು ಕಂಡುಬರುತ್ತೆ. ಕೃಷ್ಣ ಈ ವಿಚಾರವನ್ನು ಅಧಿಕಾರಿಗಳಿಗೆ ತಿಳಿಸ್ತಾನೆ. ನಂತರ ಕೃಷ್ಣ ಜೊತೆಗೆ ಸುಮಾರು ಐವತ್ತಕ್ಕೂ ಹೆಚ್ಚು ಸ್ಕೂಬಾ ಡೈವರ್ಸ್ಗಳು ಈ ದೇವಸ್ಥಾನ ಇರುವ ಜಾಗಕ್ಕೆ ಹೋಗಿ ಫೋಟೋ, ವಿಡಿಯೋ ಚಿತ್ರೀಕರಣ ಮಾಡಿಕೊಂಡು ಮೇಲಕ್ಕೆ ಬರ್ತಾರೆ. ಸಮುದ್ರದ ಒಳಗಡೆ ಸಿಕ್ಕ ಹಿಂದೂ ದೇವಸ್ಥಾನದ ಪುರಾವೆ ಬಗ್ಗೆ ಎಲ್ಲೂ ಕೂಡ ಮಾಹಿತಿ ಸಿಕ್ಕಿಲ್ಲ. ಸಮುದ್ರದ ಒಳಗಡೆ ನಿರ್ಮಾಣ ಮಾಡಿದ್ದ ಅಥವಾ ಸಮುದ್ರದ ಒಳಗಡೆ ಮುಳುಗಿ ಹೋಯ್ತಾ, ಎಷ್ಟು ಹಳೆಯದ್ದು, ಈ ದೇವಸ್ಥಾನದ ಬಗ್ಗೆ ಯಾವ ಮಾಹಿತಿನೂ ಇಲ್ಲ. ಈ ದೇವಸ್ಥಾನದ ಮಂಟಪ, ತೇರು, ದ್ವಾರ ಬಾಗಿಲುಗಳು ಒಂದನೇ ಶತಮಾನದಲ್ಲಿ ಇದ್ದ ಆರ್ಕಿಟೆಕ್ಚರ್ ರೀತಿಯಲ್ಲೇ ಈ ದೇವಸ್ಥಾನ ಇದೆ. ಗಣಪತಿ, ವಿಷ್ಣು, ಬ್ರಹ್ಮ, ಋಷಿಮುನಿಗಳು, ರಾಕ್ಷಸರು, ನೃತ್ಯ ಕನ್ಯೆಯರು ಎಲ್ಲ ವಿಗ್ರಹಗಳು ಈ ದೇವಸ್ಥಾನದಲ್ಲಿ ಇದೆ. ಸ್ನೇಹಿತರೆ, ಒಂದು ಅಚ್ಚರಿ ಪಡುವಂತಹ ವಿಚಾರ ಏನಪ್ಪಾ ಅಂದ್ರೆ, ಈ ದೇವಸ್ಥಾನದಲ್ಲಿ ಸಿಕ್ಕ ವಿಗ್ರಹಗಳು ಯಾವುದು ಕೂಡ ಸಣ್ಣದಲ್ಲ, ಎಲ್ಲವೂ ಐದರಿಂದ ಆರು ಅಡಿ ಎತ್ತರ ಇದೆ. ಈ ಘಟನೆ ನಡೆದಿದ್ದು ಎರಡ್ ಸಾವಿರದ ಐದನೇ ಇಸ್ವಿಯಲ್ಲಿ. ಆದರೆ ಈ ದೇವಸ್ಥಾನ ಪ್ರಸಿದ್ಧಿ ಆಗ್ತಾ ಇರೋದು ಈ ಕಳೆದ ಒಂದು ತಿಂಗಳಿಂದ. ಎರಡ್ ಸಾವಿರದ ಐದನೇ ಇಸ್ವಿಯಲ್ಲಿ ಈ ದೇವಸ್ಥಾನವನ್ನು ಟೂರಿಸಂ ಆಗಿ ಬದಲಾಯಿಸ್ತಾರೆ. ಸಮುದ್ರದ ಒಳಗೆ ಹೋಗಿ ಈ ದೇವಸ್ಥಾನವನ್ನು ನೋಡ್ಕೊಂಡು ಬರೋದಕ್ಕೆ ಎರಡು ಸಾವಿರದ ಐನೂರು ರೂಪಾಯಿ ಟಿಕೆಟ್ ಇಡ್ತಾರೆ. ಈ ದೇವಸ್ಥಾನ ಇದ್ದ ಜಾಗದಲ್ಲಿ ಅಲೆಗಳ ಆರ್ಭಟ ಸ್ವಲ್ಪ ಜೋರಾಗಿ ಇರುತ್ತೆ. ದೇವಸ್ಥಾನವನ್ನು ಸರಿಯಾಗಿ ನೋಡೋದಕ್ಕೆ ಆಗೋದಿಲ್ಲ, ಗಲಾಟೆ ಶುರು ಆಗುತ್ತೆ. ಹಾಗಾಗಿ ದೇವಸ್ಥಾನದ ವೀಕ್ಷಣೆಯನ್ನು ಸಂಪೂರ್ಣವಾಗಿ ನಿಲ್ಲಿಸಿಬಿಡ್ತಾರೆ. ಆದರೆ ಬರೋಬ್ಬರಿ ಇಪ್ಪತ್ತು ವರ್ಷದ ನಂತರ ಮತ್ತೆ ಈ ದೇವಸ್ಥಾನ ವೀಕ್ಷಣೆಯನ್ನು ಪುನಾರಂಭ ಮಾಡಿದ್ದಾರೆ. ಬಾವಿ ಒಳಗಡೆ ಸಿಕ್ಕ ಹಿಂದೂ ದೇವಸ್ಥಾನಕ್ಕೂ ಬಾವಿಯಿಂದ ಬರುತ್ತಿದ್ದ ಶಬ್ದಕ್ಕೂ ಏನು ಸಂಬಂಧ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಖಂಡಿತ ನಿಮ್ಮ ಯೋಚನೆಗೆ ಇಲ್ಲಿದೆ ಉತ್ತರ. ಸ್ನೇಹಿತರೆ, ಈ ದೇವಸ್ಥಾನ ಇರುವ ಸಮುದ್ರದಲ್ಲಿ ಅಲೆಗಳು ಜಾಸ್ತಿನೇ ಇದೆ, ಹಾಗೆ ಗಾಳಿ ಕೂಡ ಜಾಸ್ತಿ ಇದ್ದೇ ಇರುತ್ತೆ. ಈ ಗಾಳಿಯ ಶಬ್ದ ಸಮುದ್ರದ ಒಳಗಡೆ ಹೋಗುವಾಗ ಬಾವಿ ಕೆಳಭಾಗದಲ್ಲಿದ್ದ ಗಣಪತಿಗೆ ಡಿಕ್ಕಿ ಹೊಡೆದು ಬಾವಿ ಮುಖಾಂತರ ಹೊರಗಡೆ ಬರ್ತಾ ಇತ್ತು. ಇದೇ ಶಬ್ದ ಕೃಷ್ಣಗೆ ದಿನದ ಇಪ್ಪತ್ನಾಲ್ಕು ಗಂಟೆನೂ ಕೇಳಿಸ್ತಾ ಇತ್ತು. ರಾತ್ರಿ ಸಮಯದಲ್ಲಿ ಅಲೆಗಳು ಜಾಸ್ತಿ ಇರುತ್ತೆ, ಗಾಳಿ ಹೆಚ್ಚಾಗುತ್ತೆ, ಶಬ್ದವು ಜೋರಾಗಿ ಬರುತ್ತೆ. ಸ್ನೇಹಿತರೆ, ಇಂಡೋನೇಷ್ಯಾ ಸರ್ಕಾರ ಈ ಸಮುದ್ರದ ಒಳಗಡೆ ಸಿಕ್ಕ ದೇವಸ್ಥಾನಕ್ಕೆ ರೀಫ್ ಟೆಂಪಲ್ ಅಂತ ನಾಮಕರಣ ಮಾಡಿದ್ದಾರೆ. ಈ ದೇವಸ್ಥಾನವನ್ನು ಹುಡುಕಿಕೊಟ್ಟ ಕೃಷ್ಣಗೆ ದುಡ್ಡು ಮತ್ತು ಬಹುಮಾನ ಎರಡೂ ಸಿಗುತ್ತೆ. ಕೃಷ್ಣನ ಲೈಫ್ ಚೇಂಜ್ ಆಗುತ್ತೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.